ಅಮ್ಮಣಿ, ಪಾಪ ಅಮ್ಮಣಿ, ಏನ್ ಮಾಡ್ತಿದ್ಯಮ್ಮ? ಬಾರಮ್ಮ, ಒತ್ತಾಯ್ತ್ ಕಣ್ ಬಾರಮ್ಮ, ಬೇಗ ತಗೊಂಡ್ ಬಾರಮ್ಮ. ಅದೇನ್ ಮಾಡಿದ್ಯಾ, ತಿಂಡಿ ಮಾಡಿದ್ಯಾ, ಏನ್ ಮಾಡಿದ್ಯಾ, ಬೇಗ ಬಾರಮ್ಮ, ಒತ್ತಾಯ್ತು. ಹ್ಞೂ ಹ್ಞೂ ಬಂದೆ ಕಣ್ ತಡೀರಿ ಅತ್ತೆ, ಆಗೋಯ್ತು. ಹ್ಞೂ ಒಂದ್ ರೇಟು ಬಾಕ್ಸಲ್ಲೆಲ್ಲ ತುಂಬ್ತಿದ್ದೀನಿ ತಿಂಡಿನ, ರೆಡಿ ಆಗೋಯ್ತು ತಡ್ರಿ, ಬಂದೆ ಬಂದೇ ಬಿಟ್ಟೆ, ಇನ್ನೊಂದ್ ಹತ್ತು ನಿಮಿಷ ತಡ್ರಿ ಬಂದೆ. ಬಾರಮ್ಮ, ಒತ್ತಾಯ್ತ್ ಕಣ್ ಬಾರಮ್ಮ, ಅದೇಟ್ ಹೊತ್ ಮಾಡ್ತೀಯೋ ಪಾಪ, ಬೆಳ್ ಬೆಳಗ್ಗೆ ನನಗೆ ಕೆಲಸದವರೆಲ್ಲ ಬಂದಿರ್ತಾರ ನೋಡುವ, ಅವ್ರಿಗೂ ಹೊಟ್ಟೆಸ್ತಂಗ ಆಗಿರುತ್ ಕಣಮ್ಮ. ರಪ್ಪನ್ ತಗಮ್ಮ ಬೇಗ. ಅತ್ತೆ ತಗೊಳ್ರಿ ಅತ್ತೆ, ಎಲ್ಲ ತುಂಬಿದೀನಿ ಬಾಕ್ಸು, ಎರಡು ಬಾಕ್ಸ್ ಎಲ್ಲ ಹಾಕಿಟ್ಟಿದೀನಿ. ಆ ನಿಮ್ಗೆ ಬಿಸಿನೀರಿಂದನು ಎಕ್ಸ್ಟ್ರಾ ಬಾಟ್ಲಿಲಿ ಕಾಯಿಸ್ಕೊಟ್ಟಿದೀನಿ. ಹಂಗೆ ಆ ಮಾಮೂಲಿ ಇನ್ನೊಂದ್ ಬಾಟ್ಲಿಲೂ ಐತೆ ಎಲ್ಲಾರ್ಗು ನೀರಂಗೆ. ಫಿಲ್ಟರ್ ನೀರು ಇನ್ನೇನು ಮಾಮೂಲಿ ಮಾಮ ಇಪ್ಪತ್ತು ಲೀಟ್ರಿಂದು ಕ್ಯಾನ್ ತಗೊಂಡೋಗ್ಬಿಟ್ಟು ಅಲ್ಲೇ ನೆರಳಲ್ಲಿ ಇಟ್ಕೊಂಡಿದಾರಂತೆ ಫಿಲ್ಟರ್ ನೀರಿಂದು. ಇನ್ನೇನು ಎಲ್ಲಾರು ಫಿಲ್ಟರ್ ನೀರ ಕುಡಿಯೋದು. ಆ ಅಲ್ಲೇ ಇನ್ನೇನು ಕೈ ತೊಳೆಯಕ್ಕೆಲ್ಲ ಒಂದ್ ಬಿನ್ಗೆಲಿ, ಮಾಮೂಲಿ ಒಂದ್ ದೊಡ್ಡ ಬಿನ್ಗೆಲಿ ನೀರ್ ಇಟ್ಕೊಂಡ್ಬಿಡ್ರಿ. ಅದೇ ಗದ್ದೆಲ್ ಪಕ್ಕದಲ್ಲಿ ನೀರ್ ಬಿಟ್ಟಿರ್ತಾರಲ್ಲ, ಮಾಮಂಗೆ ಹೇಳ್ರಿ ಇಟ್ಕೊಂಬಂದ್ ಕೊಡ್ತಾರೆ. ಸರಿ ಅನ್ನತ್ತೆ? ಎಲ್ಲ ರೆಡಿ ಮಾಡಿದೀನಿ. ತಟ್ಟೆ ಐತೆ, ಆ ಊಟದ್ದು ಬಾಕ್ಸುನು ಎರಡು ಬಾಕ್ಸ್ ಐತೆ, ಯಾರಿಗೂ ಏನ್ ಸಾಲ್ಟೇಜ್ ಆಗಲ್ಲ. ಹೊಟ್ಟೆ ತುಂಬಾನೇ ಎರಡೆರಡು ಸಲ ಹೊಟ್ಟೆ ತುಂಬಾ ಬಡಿಸ್ರಿ, ಸರಿ ಅನ್ನತ್ತೆ? ಹ್ಞೂ ಸರಿ ಕಣಮ್ಮ, ಆಯ್ತು. ಅಲ್ಕಣ ತಾಯಿ, ಆ ಏನು ಅಡ್ಗೆ ಏನು ಮಾಡ್ಲಿಲ್ವಾ? ರೊಟ್ಟಿ ಗಿಟ್ಟಿ ಏನಾರು ಸುಡೋದಲ್ವೇನ್ ತಾಯಿ? ಏನು ಮುದ್ದೆ ಮಾಡ್ದ, ರೊಟ್ಟಿ ಮಾಡ್ದ, ಏನ್ ಮಾಡಿದ್ಯಾ ಇವಾಗ? ಅಥೋಯ್ ಆಗಲ್ ಕಣತೆ, ನನ್ ಕೈಲೂ ಆಗಲ್ಲ. ಯಾಕ ನಿನ್ನೆಯಿಂದ ನನಗೂ ಹುಷಾರಿಲ್ಲ ಕಣತೆ. ಹ್ಞೂ ಹಂಗಾಗಿ ಇವತ್ತು ಏನು ಅಡಿಗೆ ಮಾಡಕ್ ಆಗ್ಲಿಲ್ಲ. ನಮ್ಗೋಸ್ಕರ ಇದ್ದಿದ್ರೆ ಏನಾರು ಮಾಡ್ಬೋದಿತ್ತು ಕಣತೆ. ಹ್ಞೂ ಏಳೆಂಟು ಜನ ಒಂದ್ ಹತ್ತು ಜನಕ್ಕೆ ಅಡಿಗೆ ಮಾಡ್ಬೇಕು, ನನಗೂ ಯಾಕ ಆಗ್ತಿರಲ್ಲ ಕಣತೆ, ನಿಮ್ಗೆ ಹೇಳದೆ ಮರ್ತು ಬಿಟ್ಟೆ. ಅದಕ್ಕೋಸ್ಕರ ಅತ್ಲಾಗಿ ಒಂದ್ ರೇಟು ಪಲಾವ್ ಮಾಡ್ಬಿಟ್ಟಿದೀನಿ, ತಗೊಂಡೋಗ್ರಿ ಪಲಾವ್ನೆ, ಬೇಜಾರ್ ಮಾಡ್ಕೋಬೇಡಿ ಅತ್ತೆ. ಹ್ಞೂ ಪಲಾವ್ ಮಾಡಿದೀನಿ, ಪಲಾವ್ನು ಮೊಸರು ಬಜ್ಜಿ ಮಾಡಿದೀನಿ, ಬಲು ಚೆನ್ನಾಗೈತೆ ಕಣತೆ. ಪಾಪ ತಿನ್ಕೊಂಡೋದ ನಮ್ಮ ಹುಡುಗ ಆ ಸುನಿಲ್ ಅವು ತಿನ್ಕೊಂಡ್ ಹೋದ. ಆ ಬಲು ಚೆನ್ನಾಗೈತೆ ಕಣಮ್ಮ, ಇನ್ನೊಂದ್ ರೇಟು ಹಾಕಮ್ಮ ಇನ್ನೊಂದ್ ರೇಟ್ ಹಾಕಮ್ಮ ಅಂತ ಅಪ್ರೂಪಕ್ಕೆ ಇವತ್ತು ಹಾಕಿಸ್ಕೊಂಡು ಎರಡೆರಡು ಸಲ ಪಲಾವಿಂದ ಊಟ ಮಾಡ್ಕೊಂಡು ಹೋಗಿದ್ದ ಕಣತೆ ಅವನು. ಪರವಾಗಿಲ್ಲ ಕಣಮ್ಮ ಹಂಗಾರೆ. ಓಹೋ ಹೋ, ಅಣ್ಣ ಇವತ್ತು ಚೆನ್ನಾಗಿ ತಿಂದ ಹಂಗಾರೆ. ಹ್ಮ್ ಸರಿ ಕಣ್ತಾಯಿ, ಎತ್ಲಾಗ ಹೋದ ಮತ್ತೆ ಕಾಣಿಸ್ತಿಲ್ಲ. ಆ ಎಲ್ಲ ಮಂತವಿಲ್ವಾ ಅವನು? ಇದೊಳ್ಳೆ ಚೆನ್ನಾಗಿ ಹೇಳ್ತೀರಾ ಕಣತೆ ನೀವು. ಅಲ್ ಕಣತೆ, ಅವನು ಮಂತವಿದ್ರೆ ಅದೇನೋ ಅಂತಾರ ಲಂಗ ಆಗ್ಬಿಡುತ್ತೆ ಮತ್ತೆ. ಹ್ಮ್ ತಿಂಡಿ ತಿಂದಿದ್ದೆ ತಡ ಅಯ್ಯಾತ್ಲ ಈ ಕಡೆ ಲಾಸ್ ಹೋದ್ನೋ ಆ ಕಡೆ ಬಾಕ್ಲು ಲಾಸ್ ಹೋದ್ನೋ ಗೊತ್ತಿಲ್ಲ, ಒಟ್ನಲ್ಲಿ ಓಡೋಗ್ಬಿಟ್ಟಿದ್ದಾನೆ. ಎಲ್ಲ ಆಟ ಆಡ್ಕೊಂಡು ತಿರ್ಬೇಕು, ಬರ್ತಾನ್ ಕಣಿ ಹೇಳ್ರಿ. ಆಟ ಆಡ್ಕೊಂಡ್ ಬರಕ್ ಹೋದ್ನಾ ಅಮ್ಮಣಿ? ಯಾಕೆ ಹುಷಾರ್ ಬೇರೆ ಇಲ್ಲ ಅಂತ ಹೇಳ್ತಿದ್ದ ನೀನ್ ಆಟ ಆಡಕ್ಕೆ ಯಾಕೆ ಕಳಿಸ್ತೆ ತಾಯಿ ನೀನು? ತಿರ್ಗಾ ಬಿಸ್ಲಲ್ಲಿ ಆಟ ಆಡ್ಕೊಂಡ್ ಬಂದು ತಿರ್ಗಾ ಕಾಯಿಲೆ ಗಿಲೆ ಆದ್ರೆ ನಿನ್ಗೂ ಗೊತ್ತಾಗಲ್ಲ ಕಣಮ್ಮ. ನಿನ್ಗೂ ನಾನು ಎಷ್ಟ್ ಹೇಳಿದ್ರು ನೀನ್ ಮಾತೇ ಕೇಳಂಗಿಲ್ಲ ನೀನು. ಆ ಅವ್ನ್ ಎಲ್ಲಿ ಸಿಕ್ಕಿರೋದನ್ನ ಹೋಗ್ಬಿಟ್ಟು ಹುಡ್ಕೊಂಬಂದ್ ಕರ್ಕೊಂಬಂದ್ಬಿಟ್ಟು ಮನೇಲಿ ಒಂದ್ ಗಳಿಗೆ ಮಲಗ್ಸು, ಬಿಸ್ಲಲ್ಲಿ ಎಲ್ಲೂ ಕಳಿಸ್ಬೇಡ. ಅಷ್ಟ್ರಲ್ಲಿ ನಾನು ಬರ್ತೀನಿ. ನಾನ್ ಇದ್ದಿದ್ರೆ ಸರಿಯಾಗಿ ಹೋಗ್ಬಿಡೋದು. ನಮ್ಮ ಅವ್ನ ಅನ್ಕೊಳ್ತಾರ ಅವ್ನ ಮನ್ಸಲ್ಲೇನೆ, ನಮ್ಮ ಅಜ್ಜಿ ಇವತ್ ಮಂತವಿದ್ರೆ ಕಷ್ಟ, ಮಂತವಿಲ್ಲ ಅಂದ್ರೆ ಅವನಿಗೆ ಫುಲ್ ಖುಷಿ ಅವು. ಓ ನಮ್ಮ ಅಜ್ಜಿ ಹೆಂಗಿದ್ರು ಇವತ್ತು ಆ, ಇಲ್ಲ ಹುಡ್ಕೊಂಬರೋದಕ್ಕೂ ಇಲ್ಲ, ಎಲ್ಲೂ ಇಲ್ಲ, ಹೆಂಗ ಆಟ ಆಡ್ಕೊಂಡ್ ಬಂದ್ಬಿಡ್ಬೋದು ಅಂತ ಹೊಲ್ಟು ಬಿಡ್ತಾನೆ ಇವತ್ತು. ಹ್ಮ್ ಫುಲ್ ಖುಷಿ ಆಗ್ಬಿಟ್ಟೈತೆ ಬತ್ತು. ಹ್ಞೂ ನಮ್ಮ ಅಜ್ಜಿ ಹೆಂಗಿದ್ರು ಹೊಲತಾ ಹೋಗಿರುತ್ತೆ, ಇನ್ನೇನ್ ನನ್ ಏನು ಕೇಳಲ್ಲ, ಯಾರು ಕೇಳಲ್ಲ, ಅಮ್ಮ ಏನು ಏನ್ ಬೈಯಲ್ಲ, ಆರಾಮಾಗಿ ಹೆಂಗ ಆಟ ಆಡ್ಕೊಂಡ್ ಬರ್ಬೋದು ಅಂತ ಹೊಲ್ಟು ಬಿಡ್ತಾನ ಅವನು.
ಈ ಕಣತೆ ಇಲ್ಲೆಲ್ಲ ಹೋಗಿರ್ಬೇಕು, ನೇತ್ರಕ್ಕನ ಮಂತಾವ್ಲೋ ಈ ಲಕ್ಷ್ಮಕ್ಕನ ಮಂತಾವ್ಲೋ ಇಲ್ಲ ಆ ನಾಗರಾಜಣ್ಣ ಮಂತಾವ್ಲೋ ಎಲ್ಲಾರ ಹೋಗಿರ್ಬೇಕು ಆಟ ಆಡ್ಕೊಂಬರಕ್ಕೆ. ಬರ್ತಾನ ಅವ್ನ ಪಾಡಿಗೆ ಅವ್ನು ಬರ್ತಾನೆ, ನೀವೇ ತಲೆ ಕೆಡಿಸ್ಕೊಬೇಡ್ರಿ. ಹೋಗ್ರಿ ನೀವು ತಗೊಳ್ರಿ. ಅಲ್ಲಿ ಹೊತ್ತಾಗೋಯ್ತು, ಹ್ಮ್ ಪಾಪ ಕೆಲ್ಸರೆಲ್ಲ ಅಲ್ಲೇ ಕಾಯ್ಕೊಂಡಿರ್ತಾರೆ ಹೊಟ್ಟೆ ಹಸ್ಕೊಂಡು. ನಾನು ಹೇಳದ್ನಲ್ಲ ಅತ್ತೆ, ಎಲ್ಲ ಐತೆ ತಿಂಡಿ, ಪಲಾವು ಮೊಸರು ಬಜ್ಜಿ ಎರಡೆರಡು ಬಾಕ್ಸಲ್ಲಿ ಹಾಕಿದೀನಿ. ಏನು ಊಟದ್ದೇನೋ ತಿಂಡಿದೇನು ಸಾಲ್ಟೇಜ್ ಏನಾಗಲ್ಲ, ಜಾಸ್ತಿ ಅನ್ನಂಗೇನೆ ಐತೆ. ಹಂಗೇನಾದ್ರೂ ಸಾಲ್ಟೇಜ್ ಆಯ್ತು ಅಂದ್ರೆ ಇನ್ನೂ ಬೇಕಾದ್ರೆ ಐತೆ. ಆ, ಇದೆ ತಿಂಡಿ ಬಗ್ಗೆ ನೀವೇನು ಯೋಚನೆ ಮಾಡ್ಬೇಡ್ರಿ. ಮಾಮಂಗ ಹತ್ರ ಒಂದ್ ಫೋನ್ ಮಾಡಿಸಿ ಎಲ್ಲ ಬಾಕ್ಸಲ್ಲಿ ಹಾಕಿ ರೆಡಿ ಮಾಡಿ ಇಟ್ಟಿರ್ತೀನಿ. ಯಾರ್ದಾರ ಹುಡುಗರ ಕೈಲಿ ಕೊಟ್ಟು ಕಳಿಸ್ತೀನಿ, ಇಲ್ಲ ಮಾಮಂಗೆ ಕಳಿಸ್ತೀನಿ, ರಪ್ಪನ್ನ ಬಂದು ತಗೊಂಡ್ ಹೋಗ್ತಾರೆ. ಇಲ್ಲಿ ನೋಡದ ತಗೊಂಬರಮ್ಮ, ದೊಡ್ಡ ಬಾಕ್ಸಲ್ಲಿ ಹಾಕಿದ್ಯಾ ಸಣ್ಣ ಸಣ್ಣ ಬಾಕ್ಸಲ್ಲಿ ಹಾಕಿದ್ಯಾ ನೋಡ್ತೀನಿ ಒಂದ್ಸಲಿ. ಹ್ಮ್ ದೊಡ್ಡ ಬಾಕ್ಸಲ್ಲಿ ಆಯ್ತಲ್ಲ. ಓ ಈ ಬಾಕ್ಸ್ಗಳಲ್ಲಿ ತಿಂಡಿ ಆಯ್ತಂದ್ರೆ ಆಗೋದ್ ಬಿಡಮ್ಮ. ಹ್ಮ್ ಆಗ ಉಳಿದ್ ಬಿಡುತ್ತೆ. ಓ ಮುದ್ದೆ ಏನಾದ್ರು ಇದ್ದಿದ್ರೆ ಬೇಕಾದ್ರೆ ನಿಮ್ಮ ಮಾಮ ಎರಡೆರಡು ಮುದ್ದೆ ನುಂಗ್ಬಿಡೋದು. ಇಲ್ಲ ಬಿಡು ಆಗಲ್ಲ. ಹ್ಮ್ ಇದೇ ಬೇಕಾದಷ್ಟು ಆಗ್ಬಿಡುತ್ತೆ, ನೀನೇನು ತಲೆ ಕೆಡಿಸ್ಕೋಬೇಡ. ತಿಂಡಿ ಏನು ಮಸ್ತಾಗ ಆಗ್ಬಿಡುತ್ತೆ, ಇದೇ ಉಳಿಯುತ್ತೆ ಸಾಮಾನ್ಯಕ್ಕೆ. ಆ ಜಾಸ್ತಿ ಏನಂಗೇನೆ ಹಾಕ್ಬೇಕು ಮಾತ್ರ, ಯಾವತ್ತು ಕೂಡ ಕಡಿಮೆ ಆಗ್ಬಾರ್ದು, ವಾಪಸ್ ಮನೆಗೆ ತಗೊಂಬರಂಗ್ ಇರ್ಬೇಕು. ಹ್ಮ್ ಅಂದ್ರೆ ಹೊಟ್ಟೆ ತುಂಬಾ ಎಲ್ಲರಿಗೂ ಹಾಕ್ಬೇಕಂತ ಅದ್ರ ಅರ್ಥ ಆಟೆಯ. ಹ್ಮ್ ಸರಿ ಕಣ, ಆಯ್ತು ಬಿಡಮ್ಮ. ಬಿಸಿನೀರು ಕಾಯಿಸಿ ಹಾಕಿದ್ಯಾ ನಮ್ಮ ಬಾಟ್ಲಿಲಿ? ಹ್ಞೂ ಕಣತೆ, ಬಿಸಿನೀರು ಹಾಕಿದೀನಿ ನೋಡ್ರಿ. ಬರ್ತಾ ಬರ್ತಾ ಮೊದ್ಲು ಅದೇ ಅಲ್ವಾ ನಾನು ಹೇಳಿದ್ದು, ಬಿಸಿನೀರು ಐತೆ ನೋಡ್ರಿ. ಹ್ಮ್ ಅತ್ತೆ ನಡ್ಕೊಂಡು ಹೋಗ್ಬೇಡ್ರಿ ಅತ್ತೆ. ಇವ್ರು ಇಲ್ಲ, ಇವ್ರಾದ್ರೂ ಬೈಕಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಬರೋರು, ನಡ್ಕೊಂಡು ಹೋಗ್ಬೇಡ್ರಿ ಅತ್ತೆ. ಯಾರು ಬಂದ್ರೆ ಅವ್ರ ಜೊತೆಗಾರು ಹೋಗಿ, ಬೈಕಲ್ಲಿ ಯಾರು ಹೋಗ್ತಿದ್ರೆ ಊರ್ ಹುಡುಗರು ತೋಟದ ಕಡೆ ಬೈಕಲ್ಲಿ ಯಾರು ಹೋಗ್ತಿರ್ತಾರೆ, ಅವ್ರ ಬೈಕಲ್ಲಿ ಹೋಗ್ರಿ ಅತ್ತೆ. ಒಬ್ರೇ ಅಂತೂ ನಡ್ಕೊಂಡು ಹೋಗ್ಬೇಡ್ರಿ, ಕಾಲ್ ನೋವು ಆಗ್ಬಿಡುತ್ತೆ. ಇಲ್ಲ ಮಂತಾವಿರ್ತೀರ, ನಾನೇ ಹೋಗ್ರಿ ಅಪ್ಪನ ಕೊಟ್ಟು ಬಂದ್ಬಿಡ್ತೀನಿ ಅತ್ಲಾಗಿ. ಆ ಹೇಳ್ರಿ ಹಂಗಾರ ಮಾಡೋದೇನಂತ, ನಡ್ಕೊಂಡು ಮಾತ್ರ ಹೋಗ್ಬೇಡ್ರಿ, ಕಾಲ್ ನೋವು ಜಾಸ್ತಿ ಆಗ್ಬಿಡುತ್ತೆ. ಇವ್ರು ಇವತ್ತೊಂದ್ ದಿವಸ ನಾನು ರಜೆ ಹಾಕ್ರಿ ಅತ್ಲಾಗಿ, ಇಲ್ಲಿ ಊಟ ತಿಂಡಿ ತಗೊಂಬಂದ್ ಕೊಡೋರು ಇರೋರು ಯಾರು ಇರಲ್ಲ, ಹೊಲತ್ತಬ್ಬ ಕೆಲ್ಸದವರೆಲ್ಲ ಬರ್ತಿದಾರೆ, ಉಕ್ಕೆ ಹೊಡಿಯಕ್ಕೆ ಹೋಗ್ಬೇಡ್ರಿ ಇವತ್ತಂತ ಹೇಳಿದೆ. ಏ ಸುಮ್ಕಿರಿ, ಅಪ್ಪಯ್ಯ ಅಮ್ಮಯ್ಯ ನೋಡ್ಕೊಂತಾರೆ, ನೀನ್ ಆರಾಮಾಗಿರೆ, ನೀನು ನೀನ್ ಅದ್ಯಾಕೆ ಹಿಂಗಾಡ್ತೀಯ, ಅಪ್ಪಯ್ಯ ಅಮ್ಮಯ್ಯನ ಹೇಳಲ್ಲ ಅಂತ ನನ್ಗೆ ಗದರಿಸಿ ಅವ್ರು ಹೋಗ್ಬಿಟ್ರು. ನೋಡ್ರಿ ಇವಾಗ ನೀವೇ ತಿಂಡಿ ತಗೊಂಡ್ ಹೋಗ್ಬೇಕು. ಆ ಮಾಮಂಗಾರ ಜ್ಞಾನ ಬಡವ ಬಂದ್ರಿಟ್ಟು, ಓ ನಿಮ್ ಕೈಲಿ ನಡ್ಕೊಂಡು ಹೋಗಕ್ ಆಡಲ್ಲ ಆಗಲ್ಲ, ಓಡಾಡಕ್ಕೂ ಆಗಲ್ಲ, ಏನಿಲ್ಲ, ಸುಸ್ತಾಗ್ಬಿಡ್ತೀರಾ. ಬಂದ್ ಒಂದ್ರಿಟ್ಟು ಬೈಕಲ್ಲಿ ಬಂದ್ಬಿಟ್ಟು ಒಂದ್ರಿಟ್ಟು ತಿಂಡಿನಾರು ಇಸ್ಕೊಂಡ್ ಹೋಗೋಣಂತ. ಏ ಮಾಮನು ಒಂಥರ ಕೆಲವು ಟೈಮ್ ಬಲು ಬೇಜಾರ್ ಮಾಡಿಸ್ಬಿಡುತ್ ಕಣತೆ. ಹೋಗ್ಲಿ ಬಿಡಿ ಅಮ್ಮಣ್ಣಿ, ಇನ್ನೇನು ಮಾಡಕ್ಕಾಗಲ್ಲ. ಓ ನಿಮ್ ಮಾಮಂದು ಯಾವಾಗ್ಲೂ ಇದೇ ಗೋಳಾಯ್ತು, ನೀನೇನ್ ತಲೆ ಕೆಡಿಸ್ಕೊಬೇಡ ಕಣ್, ಸುಮ್ನಿರು. ನಿಮ್ ಮಾಮಂದ್ ಏನಂದ್ರೆ ಅವ್ರದ್ದು ಏನಾಯ್ತು ಕೆಲ್ಸ ಅದು ಮುಗಿಸ್ಕೊಂಡ್ಬಿಟ್ಟು ಆರಾಮಾಗಿ ಕೂತ್ಕೊಂಡ್ಬಿಡುತ್ತೆ. ಇಲ್ಲಿ ಯಾರಾದ್ರೂ ಏನಾರು ಅಯ್ಯೋ ಅನ್ಕೊಳ್ಳಿ ಹೇಳು, ಅವ್ರ ತಲೆಗೆ ಹಾಕಣಲ್ಲ. ಹ್ಮ್ ಇವಾಗ ನೋಡಿ, ಇವಾಗ ತಿಂಡಿ ಮಾತ್ರ ತಗೊಂಡೋಗಿಲ್ಲ ಅಂತ ತಡ ಆಯ್ತು ಅಂತ ಮಾತ್ರ ಅದು ಹೋದ ತಕ್ಷಣ ಎಲ್ಲಾರ ಮುಂದೆ ಏನಾದ್ರು ಕಿರ್ಚಾಡುತ್ತೆ, ರೇಗಾಡುತ್ತೆ. ಬೇಗ ಬಂದ್ಬಿಟ್ಟು ತಿಂಡಿ ಇಸ್ಕೊಂಡು ಹೋಗೋಣ ಅನ್ನೋದು ಜ್ಞಾನ ಇಲ್ಲ ನಿಮ್ಮ ಮಾಮಂಗೆ. ಹಾ ಇಲ್ಲೇನಾದ್ರೂ ಬಿಗ್ಗಾಗಿ ಯಾರು ಕೆಲಸ ಮಾಡೋದಿದ್ರೆ ಚೆನ್ನಾಗೆ ಮಾಡಿಸ್ಕೊಳತ್ ನಿಮ್ಮ ಮಾಮ. ಹ್ಮ್ ರೇಗಾಡ್ವಿ ರೇಗಾಡಿ.
ಹೋಗ್ಲಿ ಬಿಡತ್ತೆ ಅತ್ಲಾಗಿ, ಕೋಪ ಮಾಡ್ಕೋಬೇಡ್ರಿ, ಸುಮ್ಕಿರಿ. ಹ್ಮ್ ಮತ್ತೆ ಆತೆ ಅಲ್ಲಿ ಹೊಲತ್ತಾವ ನೀನು ಮಾಮ ಮತ್ತೆ ಸುಮ್ಕೆ ಒಬ್ರಿಗೊಬ್ರು ವಾದಾಡ್ಕ ವಾದ ಮಾಡ್ಕೊಂಡಿರ ಮತ್ತೆ. ಹ್ಮ್ ಅಲ್ಲೆಲ್ಲ ಪಾಪ ಕೆಲ್ಸದವರೆಲ್ಲ ಬಂದಿರ್ತಾರ, ಅವ್ರ ಮುಂದೆ ಎಲ್ಲ ಹಂಗ ಆಡ್ಬೇಡಿ. ಈ ಮಾಮ ಸುಮ್ನಿರಲ್ಲ ಏನಿಲ್ಲ, ಬಾಯಿನೂ ಸುಮ್ನಿರಲ್ಲ. ಅವ್ರ ಏನಾರ ಮಾಡ್ಕೊಳ್ಳಿ, ನೀವು ತಲೆ ಹಾಕಬೇಡ್ರಿ, ನೀವ್ ಆರಾಮಾಗಿ ಇದ್ಬಿಡ್ರಿ ನೀವು. ಯಾ ನಾನೇನು ಕಮ್ಮ ಮಾತಾಡಕ್ ಹೋಗೋಣ, ನನಗೆ ಇಲ್ಲಿಂದ ನಡ್ಕೊಂಡು ಹೋಗ್ಬಿಟ್ಟು ಬಿಸಿಲಲ್ಲಿ ಹೋಗ್ಬಿಟ್ಟು ತಿಂಡಿ ಕೊಟ್ಟು ಬರೋಷ್ಟ್ರಲ್ಲಿ ನನಗೆ ಸಾಕಾಗ್ ಹೋಗಿರುತ್ತೆ. ಕೈ ಕಾಲೆಲ್ಲ ನೋವು ಬಂದ್ಬಿಟ್ಟು ಅಲ್ಲೆಲ್ಲಾರು ಮರದ ಬಟ್ಟೆಲ್ಲೆಲ್ಲಾರು ನೆರಳಲ್ಲಿ ಮಲ್ಕೊಳ್ಳೋಣ ಅನ್ಸ್ತಿರುತ್ತೆ. ಅಂತದ್ರಲ್ಲಿ ನಿಮ್ಮ ಮಾಮನ್ ಬೈತೆ ನಾನು ಚರ್ಚೆ ಮಾಡಕ್ ಬೇರೆ ಹೋಗ್ತೀನಿ, ನನಗೇನ್ ಮಾಡಕ್ ಕ್ಯಾಮ್ ಇಲ್ವಾ? ಏಳೆ ಅಮ್ಮಣ್ಣಿ ನೀನ್ ಚೆನ್ನಾಗಿ ಹೇಳ್ತೀಯ ನೀನು. ಹೋ ಪಾಪ ನಮ್ಮ ಅತ್ತೆ ನಡ್ಕೊಂಡು ಹೋಗಕ್ಕಾಗಲ್ಲ ಏನಿಲ್ಲ, ಅವರಿಗೆ ಮಂಡಿ ನೋವು ಬೇರೆ, ವಿಪರೀತ ಮಂಡಿ ನೋವು, ಆಗಲ್ಲ ಏನಿಲ್ಲ. ಏ ತಿಂಡಿ ಕೊಟ್ಟು ಬರ್ತೀನಿ ಕಣತ್ತೆ ನಾನಂತ ಹೇಳಿದ್ರು ನನ್ನ ಮಾತು ಕೇಳಲ್ಲ. ಹ್ಮ್ ನೀನ್ ಮಂತ ಕೆಲಸ ಮಾಡ್ಕೊಳಮ್ಮ, ಮಧ್ಯಾಹ್ನಕ್ಕೆ ಕೆಲಸವ್ರಿಗೆಲ್ಲ ಅಡಿಗೆ ಮಾಡ್ಬೇಕು, ನೀನ್ ಮಾಡ್ಕೊಳಮ್ಮ ಅಂತ ಹೇಳ ಪಾಪ. ನಮ್ಮ ಅತ್ತೆನೆ ಹೋಗ್ತಿದಾರೆ ಪಾಪ, ಕಾಲ ಕಾಲಾಗಲ್ಲ, ರಾತ್ರಿ ಎಲ್ಲ ಅಯ್ಯೋ ಅಂತಾರೆ. ಹ್ಮ್ ನನ್ಗಂತೂ ಕಣ್ಣಿಂದ ನೋಡಕ್ಕಾಗಲ್ಲ ಏನಿಲ್ಲ ಅತ್ಲಾಗಿ. ಇವ್ರಿಗೆ ಬಡ್ಕಂತೀನಿ ಇವರಿಗೆ. ಇಂಥ ಕೆಲಸದವ್ರು ಬಂದಾಗ ಒಂದ್ ರೇಟು ಒಂದ್ ದಿವಸನಾದ್ರೂ ನಿಲ್ಲಿಸ್ಬಿಟ್ಟು ಟ್ಯಾಕ್ಟ್ರಿ ಮಂತವ ಹೊಲದಲ್ಲಿ ಕೆಲಸ ಮಾಡಿಸ್ರಿ, ಒಂದ್ ರೇಟು ಆ ಕಡೆಯಿಂದ ಈ ಕಡೆ ಓಡಾಡ್ತಿರ್ಬೇಕು, ಸಾಮಾನುಗಳು ತಗೊಂಬರ್ಬೇಕು, ಆ ಟೀ ತಗೊಂಡ್ ಹೋಗಿ ಕೊಡ್ತಿರ್ಬೇಕು, ಊಟ ಕೊಡ್ಬೇಕು, ತಿಂಡಿ ಕೊಡ್ಬೇಕು, ಒಂದ್ ರೇಟು ಇದ್ದು ನೋಡ್ಕೊಳ್ರಿ ಅಂತ ಹೇಳಿದ್ರೆ ಅಯ್ಯ ಇವ್ರ ತಲೆಗೆ ಹಾಕಣಲ್ಲ ಇವ್ರು. ಓ ಬೆಳ್ ಬೆಳಗ್ಗೆ ಎದಳ್ತಾರೆ, ಟ್ಯಾಕ್ಟ್ರಿ ಶುರು ಮಾಡ್ಕೊಂಡು ಚಾಲು ಮಾಡ್ಕೊಂಡು ಹೊಲ್ಟ್ ಬಿಡ್ತಾರೆ. ಆ ಪಾಪ ಇವ್ರು ನಮ್ಮ ಅತ್ತೆ ಮಾವ ಬಡ್ದಾಡೋದ್ ನೋಡಿದ್ರೆ ನನಗೆ ಒಂಥರ ಆಗ್ಬಿಡುತ್ತೆ ಅತ್ಲಾಗಿ. ಯಾರಿಗೋಸ್ಕರ ಮಾಡ್ತಿರೋದು? ನಮ್ಗೋಸ್ಕರನೇ ತಾನೆ. ನಾವು ಇವ್ರು ಅರ್ಥ ಮಾಡ್ಕೊಂಡು ಒಂದ್ ರೇಟು ಇದ್ದು ಇದ್ ಮಾಡಲ್ಲ, ಇವ್ರ ಪಾಡಿಗೆ ಇವ್ರು ಹೊಲ್ಟ್ ಬಿಡ್ತಾರಲ್ಲ. ಆ ಹೋಗ್ಲಿ ಬಿಡತ್ಲಾಗಿ, ಬರ್ಲಿ, ಬಂದಾದ್ಮೇಲೆ ನಾನೇ ಹೇಳ್ತೀನಿ. ಇನ್ನೊಂದ್ ದಿವಸ ಏನಾದ್ರೂ ಬೆಳೆ ಬೆಳೆಯಕ್ಕಿಂತ ಮುಂಚೆ ಹ್ಮ್ ಏನ್ ಹಾಕೋದಕ್ಕಿಂತ ಮುಂಚೆ ನೀವು ಮಾಡದಿದ್ರೆ ಮಾಡ್ರಿ, ಸುಮ್ಕೆ ಅತ್ತೆ ಮಾವಂಗೆ ಅಯ್ಯ ಅನ್ನಿಸ್ಬಿಡ್ರಿ ಅಂತಾನೆ ಹೇಳ್ಬಿಡ್ತೀನಿ. ಏ ನನಗೂ ಹೇಳಿ ಹೇಳಿ ಸಾಕಾಗ್ ಹೋಗ್ಬಿಟ್ಟೈತೆ ಅತ್ಲಾಗಿ, ಬಲು ಬೇಜಾರ ಮಾಡಿಸ್ಬಿಡ್ತಾರೆ. ಹ್ಮ್ ಇವನ್ ಪಾಪ ಎತ್ಲಾಗ ಹೋದ್ನ ಇವನು ಇವನು ಎಲ್ಲ ಆಟ ಆಡ್ಕೊಂಡ್ ಬರಕ್ ಹೋದ ಇವನು ಈ ಬಿಸ್ಲಲ್ಲಿ ತಿರ್ಗಾ ಇವನ್ ಬೇರೆ ಜ್ವರ ಗಿರ ಬಂದ್ ಕಾಯಿಲೆ ಗಿಲೆ ಬಿದ್ರೆ ಏನಪ್ಪ ಮಾಡೋದು? ಆ ಎಲ್ಲಂತ ಹುಡ್ಕೋಕೊಂಡು ಹೋಗೋಣ ಈಗ. ಅಲ್ಕಣೆ ಅಕ್ಕ, ಆ ಈಟತ್ತಾದ್ರೂ ಬರೋದ್ ಬೇಡವೇನೆ? ನಮ್ ರಂಗಜ್ಜನೂ ಇಲ್ಲ, ಈ ಗೌರಜ್ಜಿನೂ ಇಲ್ಲ, ಎಲ್ಲೋದ್ರು ಅಂತ ಕಾರಣೆ. ಏ ನನಗೂ ಯಾಕ ಬೆಳಿಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಗೋಯ್ತ್ ಕಣಮ್ಮ. ಏ ಒಟ್ಟ ಸ್ಥಿತಿ ಕಣಮ್ಮ. ಯಾಕ ಇವತ್ತು ಯಾವತ್ತು ಇಲ್ದೇ ಇರೋದು ನಮ್ ಗೌರಜ್ಜಿ ಯಾಕ ಇವತ್ತು ತಡ ಮಾಡ್ಕೊಂಡ್ ಬಂದೈತಲ್ಲ? ಈ ರಂಗಜ್ಜ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಿ ಓಡಾಡಿ ಬರ್ಲಿಲ್ಲ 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 ಅನ್ಕೊಂಡ್ ಮಾತಾಡ್ಕೊಂಡ್ ಮಾತಾಡ್ಕೊಂಡು ಅದ್ ಎತ್ಲಾಗೋಯ್ತು ಈ ರಂಗಜ್ಜ. ಹ್ಮ್ ಏ ಬರ್ತಾರ್ ಕಣ್ ತಡಿಯ ಪಾಪ. ಏ ಆಗಲ್ ಕಡೆ ಗೌರಜ್ಜಿ ಕೈಲಿ ಆಗಲ್ಲ, ಈ ವಜ್ಜ ಐತಲ್ಲ ಈ ವಜ್ಜ, ಅಯ್ಯೋ ನಮ್ ರಂಗಜ್ಜ ಏ ಅದ್ರ ಕತೆನೆ ಬೇರೆ ಒಂಥರ. ಆ ವಜ್ಜ ಕೈಲಿ ಆಗಲ್ಲ, ಸೊಂಟ ನೋವು ಕೈ ನೋವು ಕಾಲ್ ನೋವು ಅಂತ ಹೇಳ್ತಿರುತ್ತೆ. ಒಂದ್ರೇಟು ಹೋಗ್ಬಿಟ್ಟು ಒಂದ್ರೇಟು ನಾನೇ ತಿಂಡಿ ಗಿಂಡಿ ತಗೊಂಬರೋದ್ ಜ್ಞಾನ ಇಲ್ಲ. ಹ್ಮ್ ಸುಮ್ಕೆ ರೇಗಾಡುತ್ತೆ ಪಾಪ ನಮ್ ಗೌರಜ್ಜಿ ಮುಂದೆ. ಹ್ಮ್ ಸುಮ್ಕಿರತ್ಲಾಗಿ ಈ ವಜ್ಜಂಗ್ ಏಟ್ ಹೇಳಿರು ಅಷ್ಟೇ ತಲೆಗೆ ಹಾಕಣಲ್ಲ ಅನ್ನುತ್ತೆ.
ಅಲ್ಕಣೆ ಅಲ್ಕಣೆ ನೇತ್ರಮ್ಮ, ಮೊನ್ನೆ ಆ ಪುಟ್ಟಕ್ಕ ಏನ್ ಮಾಡಿದ್ಲು ಗೊತ್ತೇನೆ ನನಗೆ? ಆ ಇತ್ತೀಚೆಗೆ ಅವಕ್ಕ ಬಲು ಕಲ್ತ್ಬಿಟ್ಟೈತ್ ಕಣೆ, ಕೆಲ್ಸಕ್ಕೂ ಬಂದಿಲ್ಲ ಅಲ್ವಾ ಅವಮ್ಮ? ಇವತ್ ಕೆಲ್ಸಕ್ಕೆ ಏನಾರ ಬರ್ಬೇಕಿತ್ತು ಗೌರಜ್ಜಿಗೆ, ಇದಕ್ಕೆ ಕೆಲ್ಸಕ್ಕೆ ಏನಾದ್ರೂ ಅವಳಿಗೆ ಮಾಡ್ತಿದ್ದೆ ಅವಳಿಗೆ ಇವತ್ತು. ಯಾಕಕ್ಕ ಯಾಕೆ ಶಾಂತಕ್ಕ ಹಿಂಗ್ ಹೇಳ್ತಿದ್ಯಾ ಆ ಪುಟ್ಟಕ್ಕನ ಮೇಲೆ? ಯಾಕೆ ಹಿಂಗ್ ರೇಗಾಡ್ತಿದ್ಯಾ? ಯಾಕೆ ಏನಾಯ್ತಕ್ಕ? ಏನ್ ಮಾಡಿದ್ಲು ಆ ಯಮ್ಮ ಅಂತದು? ಏನಿಲ್ಲ ಕಣೆ, ಏನಿಲ್ಲ. ಅಲ್ಕಣೆ, ಮೊನ್ನೆ ನಮ್ಮ ಹೊಲದಲ್ಲಿ ನಾವು ಅವರೆಕಾಯಿ ಹಾಕಿದೀವಲ್ವೇ? ಆ ಸುಮ್ಕಿರ್ಬೇಕು ತಾನೆ, ತೆಪ್ಪಗಿರ್ಬೇಕು ತಾನೆ. ಇಲ್ಲ ಕಿತ್ಕೊಂಡು ಹೋಗೋಳು, ಅವಳ ಪಾಡಿಗೆ ಅವಳು ಕಿತ್ಕೊಂಡು ಹೋಗ್ಬೇಕು ಹೇಳ್ಬಿಟ್ಟಾದ್ರೂ ಬಾಯಿ ಮಾತಿಗೆ. ಹ್ಮ್ ಶಾಂತಕಯ್ಯ ಒಂದೆರಡು ಕೆಜಿ ಅವರೆಕಾಯಿ ಬೇಕತ್ ಕಣಕ ಕಿತ್ಕೊಂಡು ಹೋಗ್ತೀನಿ ಬಿಡಿಸ್ಕೊಂಡು ಹೋಗ್ತೀನಿ ಅಂತ ಬಾಯ್ ಬಿಟ್ಟು ಹೇಳ್ಬಿಟ್ಟು ಕೇಳ್ಕೊಂಡ್ಬಿಟ್ಟು ಕಿತ್ಕೊಂಡು ಹೋಗ್ಬೇಕು ತಾನೆ. ಅಲ್ಕಣೆ, ನಾನು ನಮ್ಮ ಯಪ್ಪ ಅಲ್ಲೇ ಹೊಲದಲ್ಲಿ ಪಕ್ಕದಲ್ಲೇನೆ ನಮ್ಮ ಹೊಲದಲ್ಲಿ ಕೆಲಸ ಮಾಡ್ತಿದೀವಿ. ಅಲ್ಲೇ ಹೋಗಿ ಸುಮ್ನೆ ನೋಡ್ತಾನೆ ಇದೀವಿ. ಸೊಪ್ಪು ಕೀಳರಂಗ್ ಬಂದಂಗ್ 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 ಬಂದ್ಬಿಟ್ಟು ಇದು ಬರೋ ಅವರೆಕಾಯಿ ಎಲ್ಲ ಕಿತ್ಕೊಂಡು ಎಲ್ಲ ಓಡೋಗ್ತಿದ್ದಾಳಲ್ಲೇ. ಲೆಕ್ಕ ಹಾಕು, ನಾನ್ ಬಿಡ್ತೀನ? ನಾನು ನೋಡೋವ್ರಿಗೆ ನೋಡ್ದೆ, ನಾನು ನಮ್ಮ ಯಪ್ಪ ನಮ್ಮ ಯಪ್ಪ ಬಿಡಿ ಸುಮ್ನ ಸುಮ್ನಿರು ಸುಮ್ನಿರು ಏನು ಬಿಡತ್ಲಾಗಿ ಹೋಗ್ಲಿ ಅತ್ಲಾಗಿ, ಎಲ್ಲಾರು ನಮ್ಮೂರವ್ರೆ ಅಲ್ವಾ ಅತ್ಲಾಗಿ ಕಿತ್ಕೊಂಡ್ ಹೋಗ್ಲಿ ಬಿಡೆ ಅತ್ಲಾಗ ಒಂದ್ ದಿವಸ ಅವರು ತಿನ್ಕೊಳ್ಳಿ ಅತ್ಲಾಗ ಪಾಪ ಏನ್ ಅತ್ಲಾಗಿ ಆಸೆಗೆ ಬಂದಿದಾರ ಅನ್ಕೊಂಡು ಅವ್ರು ಹೇಳಿರು. ನಾನ್ ಬಿಡ್ಲಿಲ್ಲ ಕಣೆ ನೇತ್ರಮ್ಮ, ನನಗ್ ಬಲು ಕೋಪ ಬಂದ್ಬಿಟ್ಟು ಆ ಹೋಗಿದ್ದಾರೇನೆ ಕವರೇ ಇಸ್ಕೊಂಬಂದೆ. ಕವರ್ ಇಸ್ಕೊಂಡ ತಕ್ಷಣ ಏನ್ ನನ್ ಮೇಲೆ ರೇಗಾಡ್ತಿದ್ದಾಳೆ ನಮ್ಮ ಹೊಲ್ದಲ್ಲಿ ಬಂದ್ಬಿಟ್ಟು. ಆ ಏ ನಾನೇನು ನಿಮ್ಮ ಹೊಲ್ದಲ್ಲ ಕಿತ್ಕೊಂಡ್ತಿರೋದು, ಪಕ್ಕದ ಹೊಲದಲ್ಲಿ ಇಲ್ಲ ಆಸೆನೆ ಹೋಗ್ತಿದ್ನಲ್ಲ ಅಷ್ಟೇ, ನಿಮ್ಮ ಹೊಲದಲ್ಲೇ ನಾವೇನು ಬಂದೇನು ಅವರೆಕಾಯಿ ಏನ್ ಕಿತ್ತಿಲ್ಲ ಹಂಗೆ ಹಿಂಗೆ ಅಂತ ನನಗೆ ದಬಾಸಳಲ್ಲ ಲೆಕ್ಕ ಹಾಕು. ಆ ಬಲು ಇದಾಳ ಕಡೆ ಅವಳು ಏನಾರ ಅನ್ಕ. ಅಯ್ಯ ಶಾಂತಕ್ಕ, ಪುಟ್ಟಕ್ಕನ್ ಕತೆ ಏನ್ ಹೇಳ್ತೀಯ ಸುಮ್ಕಿರು, ಬಲು ಕಲ್ತ್ ಬಿಟ್ಟೈತೆ. ಅಲ್ಕಣಕ ಅಲ್ಕಣಕ ಹೋಗ್ಬಿಟ್ಟು ಮೊನ್ನೆ ಅದೇ ಕೆಲ್ಸ ಕಣಕು ನಮ್ಮದ್ರಲ್ಲೂ ಹಂಗೆ ಮಾಡಿರೋದು, ಅವರೆಕಾಯಿ ನಮ್ಮದ್ರಲ್ಲೂ ಅವರೆಕಾಯಿ ಕಿತ್ಕೊಂಡ್ ಬಂದಿದ್ದು. ಪಾಪ ಆ ಹುಡ್ಗಿ ಆ ಇವಳಿದಾಳ ನೋಡು, ಯಾರಂತೀಯ ಆ ಇವ್ರು ಕವಿತಮ್ಮ, ಅವಳಿಗೆ ಏನು ಗೊತ್ತಾಗಲ್ಲ ಪಾಪ, ಅವಳು ಒಂಥರ ಮುಗ್ದೆ ಹುಡ್ಗಿ. ಹ್ಮ್ ಆ ಹುಡ್ಗಿಗೆ ಅವ್ರ ಅತ್ತೆ ಹೇಳೈತೆ, ಆ ಯಾರ ಜೊತೆ ಹೋದ್ರು ಆ ಪುಟ್ಟಕ್ಕನ್ ಜೊತೆ ಏನಾರು ಹೋಗಿದ್ಯಾ ಮತ್ತೆ ಸೌದೆ ಕುಯ್ಕೊಂಬರಕ್ ಸೌದೆ ಆಯ್ಕೊಂಬರಕ್ ಹೋಗೋಣ ಬಾ, ಇಲ್ಲ ಹೊಲತ್ತ ಹೋಗ್ ಬರಂಬ ಅಲ್ಲಿ ಇಲ್ಲಿ ಅಂತ ಉಪಾಯದಿಂದ ಕರ್ಕೊಂಡ್ ಹೋಗ್ಬಿಟ್ಟು ಸೊಪ್ಪು ಕುಯ್ಕೊಂಬರಕ್ ಹೋಗೋಣ ಬಾ ಅಂತ ಎಲ್ಲ ಕರ್ಕೊಂಡ್ ಹೋಗ್ಬಿಟ್ಟು ಕಳ್ತನದಿಂದ ಅದು ಇದು ಕಿತ್ಕೊಂಬಂದ್ಬಿಡುತ್ತೆ, ನಿನ್ ಮೇಲೆ ದೂರ ಬಿಡುತ್ತೆ. ಮೊದ್ಲಿಂದಾನು ಹಂಗೆ ಮಾಡೋದು, ಯಾರ ಜೊತೆ ಹೋದ್ರು ಅವ್ರ ಜೊತೆ ಹೋಗಿದ್ಯಾ ಅಂತ ಅವ್ರ ಅತ್ತೆ ಹೇಳೈತೆ. ಈ ಹುಡುಗಿ ಏ ಬಿಡತ್ಲಾಗೆ ಅಂತ ಹಿಂಸೆ ಕೊಟ್ಟು ಕರ್ದಾಳಿ ಇವಳು ಪುಟ್ಟಮ್ಮ, ಹೋಗ್ಬಿಡ್ತಾಳೆ ಅವಳ ಜೊತೆ. ಬ್ಯಾಡವಲ್ಲ ನನಗೆ ಗೋಳಾಡ್ಕೊಂಡು ಹೇಳ್ತಿದ್ದಾಳೆ, ಅಕ್ಕ ನಿಂದ ಅಮ್ಮಯ್ಯ ಅಂತಿನ್ ಕಡೆ, ನನಗ್ ಗೊತ್ತಿರಲ್ಲ ಕಣೆ ಈ ಪುಟ್ಟಕ್ಕ ಇಂಥವಳಂತವು, ನಮ್ಮತ್ತೆ ಹೇಳಿದ್ಲು, ನಾನಾದ್ರೂ ಬಂದ್ಬಿಟ್ಟೆ ಕಣೆ ಅಕ್ಕ, ನಮ್ಮ ಅತ್ತೆ ಮುಂದೆ ಏನಾರು ಬಂದು ಹೇಳಿಗಿಳಿಯ ನಮ್ಮತ್ತೆ ಬಿಡಲ್ ಕಣೆ ಅಕ್ಕ ಬೊಯ್ಯುತ್ತೆ ಅಂತ ಪಾಪ ಗೋಳಾಡ್ಕೊಂಡು ಹೇಳ್ಬಿಟ್ಲು. ನನಗೆ ಒಂಥರ ಆಗ್ಬಿಟ್ಟು, ನೋಡಿ ಅಮ್ಮಣ್ಣಿ ಆಯ್ತು ನೀನು ಹೊಸ ಹುಡುಗಿದ್ಯಾ, ನಿನಗ್ ಗೊತ್ತಿಲ್ಲ, ಆ ಪುಟ್ಟಕ್ಕಿದ್ದಾಳಲ್ಲ ಬೋಲು ಇವಳು, ಅಪ್ಪಿ ತಪ್ಪಿ ಯಾವತ್ತಿದ್ರು ನಾನು ಎಲ್ ಕರೆದ್ರು ನೀನು ಆ ಪುಟ್ಟಕ್ಕನ್ ಜೊತೆ ಎಲ್ಲೂ ಹೋಗ್ಬೇಡ ಕಣೆ ಅಮ್ಮಣ್ಣಿ ಅಂತ ಉಪಾಯದಿಂದ ಹೇಳ್ ಕಳ್ಸಿ ನಾನೇ ಒಂದ ಕವರು ಅವರೆಕಾಯಿ ಕುಯ್ದು ಕೊಟ್ಟು ಕಳ್ಸೆ, ಹೋಗಮ್ಮ ಹೋಗು ತಗೊಂಡು ಹೋಗು ಪಾಪ ಆಸೆಗೆ ಬಂದಿದ್ಯಾ ಅಂತ. ಅವಳು ಓಡೋಗ್ಬಿಟ್ಲು ಅವಳು ಪುಟ್ಟಕ್ಕ. ಹ್ಞೂ ಅವಳೇನ್ ಸಾಮಾನ್ಯದ, ನಿನ್ಗೂ ಗೊತ್ತಲ್ಲ ಅವಳ ಬಗ್ಗೆ. ಹ್ಞೂ ಯವ್ವ, ಹಿಂಗೆಲ್ಲ ಮಾಡ್ತಾಳೆ ನಮ್ಮ ಆ ಪುಟ್ಟಕ್ಕ. ಅಯ್ಯೋ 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 ಅಯ್ಯೋ, ನಾನೇ ಯಾವತ್ತು ಅಂತ ನೋಡಿಲ್ಲಮ್ಮ. ಹಿಂಗೆಲ್ಲ ಮಾಡ್ತಾರ. ಹೋಗತ್ಲಾಗೆ ಏನ್ ಒಂದ್ ನೂರು ರೂಪಾಯಿ ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ದುಡ್ಡು ಕೊಟ್ಟು ತಗೊಂಬಂದ್ ತಿಂದ್ರೆ ಆಗಲ್ವಾ? ಇಲ್ಲ ಅವ್ರು ಬೆಳೆದಿಲ್ವಾ? ಅಯ್ಯ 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 ಅಯ್ಯ, ಬೇರೆದ್ರಲ್ಲೆಲ್ಲ ಅದ್ ಹೆಂಗ್ ಮುಟ್ತಾರೋ ಏನೋ ತಾಯಿ, ನನ್ಗಂತೂ ಗೊತ್ತಿಲ್ಲ ಕಣಪ್ಪ. ಹ್ಮ್, ನಮ್ಗಂತೂ ಯಾರು ಒಂದೇ ಒಂದ್ ಮಾತಂದ್ಬಿಟ್ರೆ ನಾವು ಊಟ ಮಾಡಕ್ಕಾಗಲ್ಲ ನಮ್ಗೆ, ಅಷ್ಟು ಒಂಥರ ಮನ್ಸೇ ಸರಿ ಇರಲ್ಲ. ಅಂತದ್ರಲ್ಲಿ ಇವರೆಲ್ಲ ಅದ್ ಹೆಂಗೆ ಇದು ಮಾಡ್ತಾರೋ ಏನಮ್ಮ. ಹ್ಮ್, ಆ ಪುಟ್ಟಕ್ಕ ಯಾವಾಗ ನೋಡಿದ್ರು ಇದೇ ಕೆಲಸ ಮಾಡ್ತಾಳಲ್ಲ, ಜ್ಞಾನ ಬಿಡ್ವೇನೆ ಅವಳಿಗೆ? ಹ್ಮ್, ಯಾಕಮ್ಮ ನಮ್ಮ ತೋಟದಲ್ಲೂ ಹಂಗೆ ಕಣೆ ಅವತ್ತೊಂದ್ ದಿವಸ ಸೌದೆ ಆಯಕ್ ಬಂದಾಳೆ. ಆ ನಮಗೂ ಗೊತ್ತಿಲ್ಲ. ಆ ಏ ಕುರಿ ಕಾಯಕ್ಕೆ ಅವ್ರು ಇವ್ರು ಹೋಗ್ತಾರ ನೋಡು ನಮ್ಮೂರು, ಅವ್ರು ಇವ್ರು ಹೇಳಿದ್ದು. ಹ್ಮ್, ಹೋಗ್ತೀನಿ ಹೋಗ್ತೀನಿ ಅಂತ ಹೋಗ್ಬಿಟ್ಟು ಇವಳು ಸೌದೆ ಹಾಕೊಂಡ್ ಬರ್ತೀನಿ ಕಣಕ ಅಂತ ಹೇಳ್ಬಿಟ್ಟು ಪುಣ್ಯದ ಗೀತಿ ಹೋಗ್ಬಿಟ್ಟು ಹೊಲದಲ್ಲಿ ಇದ್ದಿದ್ದು ಎಲ್ಲ ತೋಟದಲ್ಲೆಲ್ಲ ಹಾಕಿದ್ವಲ್ಲ ನಿಂಬೆಹಣ್ಣು, ನಿಂಬೆಹಣ್ಣು ಕುಯ್ಕೊಂಡು ಸೀಬೆಕಾಯಿ ಎಲ್ಲ ಕುಯ್ಕೊಂಡು ತಿರ್ಗಾ ಹಂಗೇನೆ ಆ ಕಾಯಿಗಳೆಲ್ಲ ಉದುರಿರ್ತಾವಲ್ಲ ಕಾಯಿಗಳು, ಕೊಬ್ಬರಿ ಅವು ಇವು ಎಲ್ಲ ಎಲ್ಲ ಒಂದ್ ಕಡೆಯಿಂದ ಹಾಯ್ಕೊಂಡು ಹೋಗ್ಬಿಟ್ಟಿದ್ದಾಳಲ್ರೆ. ಆ ಇಂಥ ಕೆಲಸ ಮಾಡ್ಬೋದಾ? ನಾನು ಅದಕ್ಕೆ ಹೇಳ್ಬಿಟ್ಟೆ ಅವತ್ತೇನೆ ನಿಮ್ಮ ಆರನೇ ಸಾವಿರ ಮಂತ ಹೋಗ್ಬಿಟ್ಟು, ನೋಡಿ ಅಮ್ಮಣ್ಣಿ ನೀನ್ ಸೌದೆನೂ ಹಾಯ್ಕೊಂಬರಕ್ ಹೋಗ್ಬೇಡ ನಮ್ ತೋಟದಲ್ಲಿ, ಎಲ್ಲೂ ಹೋಗ್ಬೇಡ, ನಮ್ ತೋಟದೊಳಗೆ ಕಾಲೇ ಇಡಕ್ ಬರ್ಬೇಡ ಕಡೆ ಅಮ್ಮಣ್ಣಿ ಅಂತ ಹೇಳ್ಬಿಟ್ಟಮ್ಮ. ಹ್ಮ್, ಏ ಬಲು ಇದೈತೆ ಕಣಮ್ಮ, ಅದ್ ಯಾಕೆ ಹಿಂಗ್ ಆಡುತ್ತ ಏನೋ ಹಂಗೆ ಕಣಕ ಪುಟ್ಟಕ್ಕ, ಯಾವಾಗ ನೋಡಿರು ಅದೇ ಕೆಲ್ಸ ಬರೀ. ಸುಮ್ಕಿರಮ್ಮ ಅತ್ಲಾಗಿ, ಹಿಂಗಂತೂ ಇಂಥ ಕೆಲ್ಸ ಎಲ್ಲ ಮಾಡಕ್ ಹೋಗ್ಬಾರ್ದಮ್ಮ. ಹ್ಮ್, ಅದ್ ಯಾಕಿಂತ ಬುದ್ಧಿ ಕಲ್ತಾಳೋ ಏನಮ್ಮ, ಬಲು ಬೇಜಾರಾಗ್ಬಿಡುತ್ತೆ. ಓಹೋ, ಹುಡುಗಿರೆಲ್ಲಾರುನು ಮಾತಾಡ್ಕೊಂಡ್ ಕುತ್ಕೊಂಡ್ ಬಿಟ್ಟಿದಾರ ಕಣಪ್ಪ. ಈ ನಮ್ಮ ಅಜ್ಜಿ ಅತ್ಲಾಗ ಹೋಯ್ತೋ ಏನ. ಅಮ್ಮಣ್ಣಿ ಏನ್ರವ್ವ ಎಲ್ಲ ಮಾತಾಡ್ಕೊಂಡ್ ಕೂತ್ಕೊಂಡ್ಬಿಟ್ರ? ಆ ಇಲ್ಲ ಬಾರ್ ಗೌರಜಿ ಇನ್ನೇನ್ ಮಾಡೋಣ ಅತ್ಲಾಗೆ, ಎಷ್ಟೊತ್ತವರೆಗೂ ಕಾಯ್ಕೊಂಡ್ ಕೂತ್ಕೊಳೋದು ನಿಮ್ಗೆ, ಅವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ. ನಾವು ತಿಂಡಿ ಟೈಮ್ ಆಗೋವರೆಗೂ ನಾವು ಕೆಲಸ ಮಾಡೋದು ಕಣಜ್ಜಿ, ಅಲ್ಲಿವರೆಗೂ ಅಲ್ಲೇ ಹತ್ತು ಗಂಟೆ ಆದ್ರೂ ನೀವು ತಿಂಡಿ ತಗೊಂಬರ್ಲಿಲ್ಲ, ಹೊಟ್ಟೆ ಹಸಿತ್ತು ನಮ್ಗೂನು ಸುಸ್ತಾಗಂಗ ಆಯ್ತು. ಇನ್ನೇನ್ ಇನ್ನೊಂದ್ ಸಾಲ ಐತೆ, ಅದೇನ್ ಮುಗಿಸ್ಕೊಂಡ್ ಬೇಕಾದ್ರೆ ನಾವು ತಿಂಡಿ ತಿಂದ್ರೆ ಆಗುತ್ತಂತ ಒಂದ್ಗಳಿಗೆ ಕೂತ್ಕೊಂಡ್ಬಿಟ್ಟು ಕಣಜ್ಜಿ, ಯಾಕ ತಲೆ ತಿರ್ಗಂಗ ಆಯ್ತು ಅತ್ಲಾಗೆ. ಏನ್ ಮಾಡೋಣ? ಹ್ಮ್, ಇವಾಗ ಏನಜ್ಜಿ ತಗೊಂಬಂದಿದ್ದು? ತಿಂಡಿ ತಗೊಂಬಂದಿದ್ಯಾ, ಅಡ್ಗೆ ತಗೊಂಬಂದ್ ಮಾಡ್ಕೊಂಡ್ ಬಂದಿದ್ದೀರಾ? ಅಯ್ಯ ಅಮ್ಮಣ್ಣಿ, ಸರೋಜಮ್ಮ ಅದ್ ಏನ್ ಮಾಡಿದಾಳೋ ಗೊತ್ತಿಲ್ಲ ಕಣತಾಯಿ ನನಗಂತೂ. ಮಾತ್ರ ಪಲಾವ್ ಮಾಡಿದೀನಿ ಕಣತ್ತೆ ಅಂತ ಹೇಳಿದ್ಲು. ಹ್ಮ್, ತಿಂಡಿನೇ ಮಾಡಿರೋದು, ಇನ್ನೇನ್ ಅಡ್ಗೆ ಏನ್ ಮಾಡಿಲ್ಲಮ್ಮ, ರೊಟ್ಟಿ ಗಿಟ್ಟಿ ಏನು ಮಾಡಿಲ್ಲ. ನಾನಿದ್ದಿದ್ರೆ ರೊಟ್ಟಿ ಸುಡ್ಕೊಂಬರೋದು ಅಂತ ಅಂದಿದ್ದೆ. ಅಮ್ಮಣ್ಣಿ ನನ್ಗೆ ಆಗಲ್ ಕಡೆ ಅಮ್ಮಣ್ಣಿ ಮೊದ್ಲಂಗೆ. ಹ್ಮ್, ಅಯ್ಯೋ ಈ ಚಳಿ ಅಂತೂ ಹಂಗೆ ಜೀವ ಹಿಂಡ್ತೈತ್ ಕಣ ಮಾತ್ಲಾಗಿ. ಅಯ್ಯೋ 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 ಅಯ್ಯೋ, ಆಚೆ ಕಡೆ ಹೊರಡಕ್ಕಾಗಲ್ ಕಡೆ ಅಮ್ಮಣ್ಣಿ ಈ ಚಳಿಗೆ. ಹ್ಮ್, ಎಂಟು ಗಂಟೆ ಆದ್ರೂ ಎದ್ದಿಲ್ ಕಣೆ ಇವತ್ತು. ಹ್ಮ್, ರಾತ್ರಿ ಹೊತ್ತು ಅಯ್ಯಪ್ಪ ಗಡ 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 ಅಂತ ನಡ್ಗಂಗಾಗುತ್ತೆ, ಬೆಳಿಗ್ಗೆ ಹೊತ್ತು ಎದಳಕ್ಕಾಗಲ್ಲ. ಅಯ್ಯೋ ತಾಯಿ ನಮ್ಮವ್ವ ಆಗಲ್ ಕಣೆ ನನ್ ಕೈಲಂತೂ, ವಯಸ್ಸಾಗಿರೋ ಮುದ್ಕಿರ್ಗಳಿಗೆ ಈ ಚಳಿಲಿ ಬೇಗ ಎದಳಕ್ ಆಗಲ್ ಕಣಮ್ಮ ನಮ್ಗೆ. ಹ್ಮ್, ನೀವಂತೂ ನೀವು ಇನ್ನು ನಿಮ್ಗೆ ಶಕ್ತಿ ಐತೆ, ನೀವ್ ಎದಳ್ತೀರಮ್ಮ, ನಮ್ ಕೈಲಿ ಆಗಲ್ಲ.
ಅಯ್ಯ ಸುಮ್ಕಿರ್ಗ ಅವರಜ್ಜಿ ಅತ್ಲಾಗಿ, ಆ ಚಳಿ ಕತೆ ಏನ್ ಹೇಳ್ತೀಯ ಅತ್ಲಾಗಿ, ನಮಗೂ ಆಗಲ್ಲ. ಓ ಏನ್ ಮಾಡ್ತೀಯ, ಹಿಂಸೆಯಿಂದ ಮಾಡ್ಲೇಬೇಕಲ್ಲ, ವಿಧಿ ಇಲ್ಲ. ಎಲ್ಲಕ್ಕಿಂತ ಮುಂಚೆ ಎದ್ದು ಕೆಲಸ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ಮನೆಯವ್ರಿಗೆಲ್ಲ ರೆಡಿ ಮಾಡಿ ಅಲ್ಲಿ ಮನೆ ಕೆಲಸ ಎಲ್ಲ ಮಾಡಿ ಬಿಟ್ಟು ತಿರ್ಗಾ ನಾವ್ ಇಲ್ಲಿ ಕೂಲಿಗೆ ಬರ್ಬೇಕು ಗೊತ್ತಾ ನಿನ್ಗೆ? ನಮ್ ಕಷ್ಟ ಏನಂತ ನಮಗ್ ಮಾತ್ರ ಗೊತ್ತು. ಓ ನೀನೇನ್ ಹೇಳ್ತೀಯ, ನಿನ್ಗೆ ಹೆಂಗ ಸೊಸೆ ಇದ್ದಾಳೆ, ಅಮ್ಮಣ್ಣಿ ಸೊಸೆ ಹೆಂಗ ಮಾಡ್ಕೊಳ್ತಾಳೆ, ಆರಾಮಾಗಿ ಇದೀಯ ನಿನ್ಗೇನ್ ನಿನ್ಗೆ. ಓ ಆಯ್ತ್ ಆಯ್ತ್, ಇವಾಗ ಬರ್ರಿ ಅಮ್ಮಣ್ಣಿ, ಮಾತಾಡ್ಬೇಡ್ರಿ ಸಾಕು, ಮಾತಾಡಿದ್ ಸಾಕು, ಅದೇಟಂತ ಮಾತಾಡ್ಕೊಂಡ್ ಕೂತ್ಕೊಂತೀರಾ? ಬರ್ರಿ ಮೊದ್ಲು ತಿಂಡಿ ತಿನ್ಬಿಟ್ಟು ಅದೇನ್ ಕೆಲ್ಸ ನೋಡ್ ಬರ್ರಿ. ಅಲ್ಕಂಡ್ರಿ ಅಮ್ಮಣ್ಣಿ, ನಿಮ್ ರಂಗಜ್ಜಿ ಇಲ್ವೇಂದ್ರೆ ಆ ಕಾಣಿಸ್ತಾನೆ ಇಲ್ಲ. ಅಯ್ಯೋ ಗೌರಜ್ಜಿ ಬಾ ಸುಮ್ಮಕ್ಕೆ, ನಮ್ ರಂಗಜ್ಜನ್ ಕತೆ ಏನ್ ಹೇಳ್ತೀಯ? ಅಲ್ಕಣಜಿ ಬೆಳಗ್ಗೆಯಿಂದಾನು ಇತ್ತು ಒಂದ್ ಒಂಬತ್ತು ಗಂಟೆವರೆಗೂ. ಹ್ಮ್ ಅಮ್ಮಣ್ಣಿ ಟೀ ಕುಡಿತೀರೇನ್ರಮ್ಮ, ಅಮ್ಮಣ್ಣಿ ಟೀ ಕುಡಿತೀರೇನ್ರಮ್ಮ ಅಂತ ಒಂದ್ ಎರಡ್ ಮೂರ್ ಸಲ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಅತ್ಲಾಗಿ ತಿರ್ಗಾ ಆಡ್ಕೊಂಡು ಹೇಳ್ತು. ನಾವು ಅತ್ಲಾಗಿ ಹೂಕಂಡ್ ರಂಗಜ್ಜ ತಿಂಡಿ ತಿನ್ನೋ ಟೈಮಲ್ಲಿ ವಜ್ಜೆ ಆಗ್ತಿ, ಟೀ ಕುಡಿತೀರಾ ಟೀ ಕುಡಿತೀರಾ ಅಂತ ಅನ್ಕಂತೈತ್ ಅನ್ಕೊಂಡು, ಆದ್ರೂ ಹೋಗಜ ಅತ್ಲಾಗ ತಗೊಂಬ ಅಂತ ಹೇಳ್ದು. ಆ ಗಿರೀಶಣ್ಣನ ಹೋಟ್ಲಲ್ಲಿ ಹೋಗ್ಬಿಟ್ಟು ಟೀ ಕಾಸ್ಕೊಂಡ್ ಬಂತು. ಟೀ ಕಾಸ್ಕೊಂಡ್ ಬಿಸಿ ಬಿಸಿ ಟೀ ಕೊಡ್ತು, ಕುಡ್ದು ಅಮ್ಮಣ್ಣಿ ತಡೀರಿ ಅಮ್ಮಣ್ಣಿ, ಒಂದ್ ಗಳಿಗೆ ಕುತ್ಕೊಂಡ್ರಿ ಅಮ್ಮಣ್ಣಿ, ಸಮಾಧಾನದಿಂದ ತಿಂಡಿ ತಗೊಂಡ್ಬರುತ್ತೆ ನಿಮ್ ಗೌರಜ್ಜಿ ಅಂತ ಹೇಳ್ತು. ಇಲ್ಲ ಕಣ್ರಂಗಜ್ಜ, ಈಟೊತ್ತರ್ಗು ಎಷ್ಟೊತ್ತಂತ ಕಾಯದ್ ನಾವು, ಅಲ್ಲೇ ಒಂಬತ್ತುವರೆ ಒಂಬತ್ತು ಮುಕ್ಕಾಲ ಹತ್ರ ಆಯ್ತಾ ಬಂತು. ನೀನ್ ನೋಡಿದ್ರೆ ನೀನ್ ತಿಂಡಿ ತಗೊಂಬರ್ಲಿಲ್ವಲ್ಲ ಅಜ್ಜ, ನೀನು ಬರೀ ಆ ಕಡೆಯಿಂದ ಈ ಕಡೆ ಅಟ್ಟೆ ಹೊಡ್ಕೊಂಡೆ ತಿರ್ಗಾಡ್ತಿರ್ತೀಯ ಅಂದೆ. ಅದಕ್ಕೆ ಬಂದೆ ಕಣ್ ತಡಿಯ ಅಮ್ಮಣ್ಣಿ ಅಂತ ಹೋಗಿದ್ದು, ಈಟೊತ್ತಾದ್ರೂ ಇಲ್ಲ ಕಣಮ್ಮ. ಹ್ಞೂ ಏನ್ ಮಾಡ್ತೀಯ, ಹಿಂಗೆ ನಮ್ ರಂಗಜ್ಜನ್ ನೆಚ್ಕೊಂಡ್ಬಿಟ್ರೆ ಮುಗ್ದೆ ಹೋಯ್ತು. ನಾವು ಹೊಲದ ಕೆಲ್ಸ ಮಾಡ್ದಂಗೆನೆ ತಿಂಡಿ ತಿಂದಂಗೆನೆ. ಅಲ್ಲ ಕಣ್ ಗೌರಜ್ಜಿ, ಆ ನೀವ್ ಯಾಕ ಇತ್ತೀಚೆಗೆ ಯಾಕ ಉದಾಸೀನ ಮಾಡೋದು ಬಲು ಕಲ್ತ್ಕೊಂಡ್ಬಿಟ್ಟಿದ್ದೀರಾ? ಅವಜ್ಜಂಗೆ ಏನ್ ಗಾಳಿಲ್ವಾರ ನಮ್ ರಂಗಜ್ಜಿಗೆ? ಆ ಎತ್ಲಾಗ್ ಹೋಯ್ತು ಅಂತ ಕಾಣಣ. ಆ ನಾವು ಹೊಟ್ಟೆ ಹಸ್ಕೊಂಡು ಏಟೊತ್ತಂತ ಇರೋನಜ್ಜಿ, ಆಗಲ್ ಕಣಜ್ಜಿ ನಮ್ ಕೈಲಂತೂ. ಅಮ್ಮಣಿ ಬೇಜಾರ್ ಮಾಡ್ಕೋಬೇಡ ಕಣ್ರಿ ಅಮ್ಮಣ್ಣಿ, ತಿಂಡಿ ಏನೋ ಬೇಗನೆ ಆಗಿತ್ತು. ನಿಮ್ ರಂಗ ಮಾಮ ಬಂದ್ಬಿಟ್ಟು ಬೈಕಲ್ಲಿ ಇಸ್ಕೊಂಡ್ ಹೋಗ್ಬಿಟ್ಟು ತಗೊಂಬಂದ್ಬಿಟ್ಟಿದ್ರೆ ಸರಿ ಆಗ್ಬಾರ್ದು, ಇಲ್ಲ ನನ್ಗೆ ಹಿಂದ್ಗಡೆ ಕೂರಿಸ್ಕೊಂಡ್ ಕರ್ಕೊಂಡ್ ಬಂದಿದ್ರೆ. ಹ್ಮ್ ಅದೇ ಎತ್ಲಾಗ್ ಹೋಯ್ತು ಏನೋ ಗೊತ್ತಿಲ್ಲಮ್ಮ, ಏನ್ ಮಾಡ್ತೀಯ? ಅದ್ ಮಂತವಿಂದ ಇಲ್ಲಿವರೆಗೂ ನಾನು ಒಬ್ಳೇ ನಡ್ಕೊಂಡ್ ಬರ್ಬೇಕಂದ್ರೆ ಎಲ್ಲಾರಂಗೆ ನಂಗೆ ಬರ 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 ಅಂತ ನಡ್ಕೊಂಡ್ ಬರಕ್ ಬೇರೆ ಆಗಲ್ಲ. ಆ ಸೊಂಟ್ ನೋವು, ಕೈ ನೋವು, ಕಾಲ್ ನೋವು, ಈ ಕಾಲ್ ನೋವು ಹಾಳಾದು ಅಯ್ಯೋ ಅನಿಸ್ಬಿಡುತ್ ಕಣ್ರಿ ಅಮ್ಮಣ್ಣಿ. ಏನ್ ಮಾಡೋಣ ಎಲ್ಲಂತ ಅಯ್ಯೋ ನಾನು ನಾನು ಒಬ್ನೇ, ನೀವೇ ಹೇಳ್ರಿ, ನನ್ ಕಷ್ಟನೂ ಅರ್ಥ ಮಾಡ್ಕೊಳ್ರಿ ಒಂದ್ರಿಟು. ಆಗಲ್ ಕಣ್ರಿ ಅಮ್ಮಣ್ಣಿ. ಹ್ಞೂ ಅದಕ್ಕತ್ಲಾಗಿ ಒಂದ್ ಗಳಿಗೆ ಸಮಾಧಾನದಿಂದ ಕೂತ್ಕೊಳ್ಳೋಣಂತ ನಿಧಾನಕ್ಕೆ ಕೂತ್ಕೊಂಡ್ ಕೂತ್ಕೊಂಡ್ ಕೂತ್ಕೊಂಡು ಬಂದೆ. ಅದಕ್ಕೋಸ್ಕರ ಈಟೊತ್ತು ಆಯ್ತ್ ಕಣ್ರಿ ಅಮ್ಮಣ್ಣಿ, ಬೇಜಾರ್ ಮಾಡ್ಕೋಬೇಡ್ರಿ. ಆಯ್ತು ಇವಾಗ ತಿಂಡಿ ಹಾಕೊಡ್ತೀನಿ, ತಿಂಡಿ ತಿಂದ್ರಿ ಮೊದ್ಲು, ಆಮೇಕಿಂದ ಅದೇನಿದ್ರು ಮಾಡ್ಕೊಳ್ಳಿರಂತ ಕೆಲ್ಸ. ಅದೆಷ್ಟೊತ್ತಾಗುತ್ತೆ, ಮಧ್ಯಾಹ್ನ ಅಷ್ಟೊತ್ತಿಗೆ ಮುಗೀತಲ್ವೇಂದ್ರಿ ಅಮ್ಮಣ್ಣಿ? ಹ್ಞೂ ಬಿರ್ಬಿರ್ನ ಮಾಡ್ರಿ.
ಊಟ ಮಾಡ್ರಿ ಅಮ್ಮಣ್ಣಿ, ಚೆನ್ನಾಗೈತಾ? ಹಾ, ರುಚಿಯಾಗೈತಂದ್ರೆ ಅಮ್ಮಣ್ಣಿ? ಹೆಂಗ್ ಮಾಡಿದಾಳ ನಮ್ಮ ಅಮ್ಮಣ್ಣಿ ಸರೋಜಮ್ಮ? ಆ, ಚೆನ್ನಾಗೆ ಮಾಡ್ತಾಳೆ ಹುಡುಗಿ ಅವಳುನು. ನೋಡ್ರಿ ಅಮ್ಮಣ್ಣಿ, ಚೆನ್ನಾಗೈತಾ? ಏನಾದ್ರೂ ಹೆಚ್ಚು ಕಮ್ಮಿ ಏನಾರು ಆಗೈತೇನಂತ? ಅಲ್ಲ ಕಣ್ ಗೌರಜ್ಜಿ, ಚೆನ್ನಾಗೈತೆ, ಬಲು ರುಚಿಯಾಗುನು ಐತೆ. ಅಲ್ಲ, ಪಲಾವ್ ಜೊತೆ ಒಂದ್ರಿಟ್ಟು ಮೊಸರು ಬಜ್ಜಿನಾರು ತಗೊಂಬರೋದಲ್ವೇನಜ್ಜಿ? ಆ, ಬರೀ ಪಲಾವ್ ತಗೊಂಬಂದಿದ್ದೀರಾ? ಅಯ್ಯ ಅಮ್ಮಣ್ಣಿ, ನನಗೂ ಗೊತ್ತಾಗ್ಲಿಲ್ಲ ಕಣೆ. ನಮ್ಮ ಹುಡುಗಿ ಇವಳು ಸರೋಜಮ್ಮ ಇದ್ದಾಳಲ್ಲ ಇವಳು, ಹೇಳಿದ್ಲು, ಅತ್ತೆ ಬಿಸಿನೀರು ಹಾಕಿದೀನಿ, ಆ ಪಲಾವು ಎರಡು ಡಬ್ಬದಲ್ಲಿ ಬಾಕ್ಸ್ ಅಲ್ಲಿ ಪಲಾವ್ ಹಾಕಿದೀನಿ ಕಣತ್ತೆ. ಹ್ಞೂ, ಹಂಗೆ ಆಮೇಕಿಂದ ಮೊಸರು ಬಜ್ಜಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ, ಬ್ಯಾಗಲ್ಲಿ ತಗೊಂಡೋಗ್ರಿ ಅಂತ ಹೇಳಿದ್ಲು. ನಾನು ಇನ್ನೇನು ಹಾಕಿರ್ಬೇಕು ಸಾಮಾನ್ಯಕ್ಕೆ ಅಂತ ನಾನು ಏನ್ ನೋಡ್ಲಿಲ್ಲ. ಸುಮ್ಮಗ್ ತಗೊಂಬಂದ್ರೆ ಇಲ್ಲಿ ನೋಡಿದ್ರೆ ಆ ಪಲಾವು ಒಂದುಗೆ ಮೊಸರು ಬಜ್ಜಿ ಕೊಟ್ಟೆ ಇಲ್ವಲ್ಲ ಅಮ್ಮಣಿ, ಮರ್ತೋಗ್ಬಿಟ್ಟಿದ್ದಾಳೆ ಅವಳುನು. ಇರ್ಲಿ ಬಿಡಿ ಅಮ್ಮಣ್ಣಿ, ಅತ್ಲಾಗ ಇನ್ನೇನ್ ಮಾಡೋಣ ಪಾಪ, ಅವಳುನು ಗಡಿಬಿಡಿಲಿ ಮರ್ತೋಗ್ಬಿಟ್ಟಿದ್ದಾಳೆ. ಹ್ಞೂ, ಏನು ಆಗಲ್ಲ, ಹ್ಮ್ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ರೆ ಅಮ್ಮಣ್ಣಿ. ಪಲಾವ್ ಚೆನ್ನಾಗೈತಲ್ಲ, ತಿಂದ್ರೆ ಅಮ್ಮಣ್ಣಿ. ಆ, ಮೊಸರು ಬಜ್ಜಿ ಇರ್ಲೇಬೇಕಂತ ಏನಾಯ್ತಾ? ಚೆನ್ನಾಗಿಲ್ವೇನೆ ಅಮ್ಮಣ್ಣಿ? ಶಾಂತಮ್ಮ, ಲಕ್ಷ್ಮಕ್ಕ, ಚೆನ್ನಾಗಿಲ್ವೇ ಅಂದ್ರೆ? ಚೆನ್ನಾಗೈತ್ ಕಣಜ್ಜಿ, ಬಲು ರುಚಿಯಾಗುನು ಐತೆ. ಅಯ್ಯೋ ಅಯ್ಯೋ ಯಪ್ಪ, ನೆತ್ತಿಗತ್ತೋ ಏನೋ. ನಿಧಾನ ಕಣೆ ಅಮ್ಮಣ್ಣಿ, ಅಮ್ಮಣ್ಣಿ ಲಕ್ಷ್ಮಮ್ಮ, ನಿಧಾನ ನಿಧಾನ, ನೆತ್ತಿಗತ್ತೋ ಏನೋ. ಒಂದ್ರಿಟ್ಟು ನೀರ್ ಕುಡಿ ಅಮ್ಮಣ್ಣಿ. ಅಲ್ಕಣಜ್ಜಿ, ಬಾರಜ್ಜಿ, ಗೌರಜ್ಜಿ, ಸುಮ್ಮಗ್ ನೀನ್ ಯಾಕೆ ಕುಂತಿದ್ಯಾ? ಯಾಕೆ ನೀನ್ ಊಟ ಮಾಡಲ್ವಾ? ಬಾ, ಆ, ಪಲಾವ್ ಚೆನ್ನಾಗೈತೆ, ಆ, ಬಾ ತಿನ್ ಬಾ. ನೀವು ತಿಂದ್ರೆ ಅಮ್ಮಣ್ಣಿ, ನಿಮ್ಗೆಲ್ಲ ಆದ್ಮೇಲೆ ಲಾಸ್ಟಿಗೆ ನಾನು ಕಡೆಗೆ ತಿಂತೀನಿ. ನಿಮ್ಮ ಅಜ್ಜಿ ಎತ್ಲಾಗ ಹೋಗೈತೋ ಏನ. ನೀವು ತಿರ್ಗಾ ಕೆಲಸ ಮಾಡ್ತಿರ್ಬೇಕಾದ್ರೆ ನಾವು ತಿಂತೀವಿ, ನಾವು ಪುರ್ಸೊತ್ತಾಗ ಕುಂತಿರ್ತೀವಿ. ನಿಮ್ಮ ಅಜ್ಜ ಬಂದಾಗ ತಿಂತೀವಿ, ನಾನು ನಿಮ್ಮ ಅಜ್ಜ ರಂಗಜ್ಜ. ನೀವು ಊಟ ಮಾಡ್ರಮ್ಮ, ಹೊಟ್ಟೆ ತುಂಬಾ ಊಟ ಮಾಡ್ರಿ. ಇನ್ನೂ ಐತೆ ಪಲಾವ್ ಬಗ್ಗೆ ನೀವು ತಲೆ ಕೆಡಿಸ್ಕೊಬೇಡ್ರಿ. ಮತ್ತೆ ಕಡಿಮೆ ಆಯ್ತೋ ಏನೋ ಅನ್ಕೊಂಡು ನೀವು ಆ ಯೋಚನೆ ಮಾಡಬೇಡ್ರಿ. ಜಾಸ್ತಿ ಅನ್ನಂಗೇನೆ ಹಾಕ್ಸ್ಕೊಂಡ್ ಬಂದಿದೀನಿ, ನೀವು ತಿಂದ್ರಿ ನೀವು.